ಅಹ್ ಇವರಿಬ್ಬರ ಮಾತಾಡಂಗದಲ್ಲಿ ಏನು ಮಾತಾಡೋದಿಲ್ಲ ಮೊದಲೇದಾಗಿ ನನ್ನ ತಾಯಿ ಮನೆಯಲ್ಲಿ ನನ್ನ ಮನೆಯಲ್ಲಿ ಸನ್ಮಾನ ಮಾಡ್ತಿರೋದು ಹೆಮ್ಮೆ ತರುವಂತ ಸಂತೋಷ ತರುವಂತ ಒಂದು ವಿಚಾರ ಚೇಂಬರ್ ಯಾವಾಗ್ಲೂ ಒಂದ್ ರೀತಿ ನಮ್ಮನ್ನ ನಮ್ಮನ್ನ ಒಳ್ಳೇದಾಗ ಗುರುತಿಸಿ ಏನಾದ್ರು ಸಂಕಷ್ಟದಲ್ಲಿದ್ದಾಗ ಬನ್ನಿ ಅಂತ ಕರೆದು ನಮ್ಮ ಸಲಹೆಗಳನ್ನು ಕೇಳಿ ಒಂದು ರೀತಿಯಲ್ಲಿ ಬೆಲೆ ಕೊಡೋದಿದೆಯಲ್ಲ ನಮ್ಗೆ ತುಂಬಾ ಸಂತೋಷ ಅನ್ಸತ್ ಯಾಕಂದ್ರೆ ಯಾರನ್ನಾದ್ರೂ ಮೆಂಚಿಸ್ಬೋದು ಮನೆಯವ್ರನ್ನ ಮೆಂಚಿಸೋದು ತುಂಬಾ ಕಷ್ಟ ಏನೇ ಕೆಲಸ ಇಲ್ಲ ಇಲ್ಲದಿಂದ ಅದೊಂದು ಸ್ವಲ್ಪ ಚೆನ್ನಾಗಿ ಮಾಡಿರ್ಬೇಕಿತ್ತಿಲ್ಲ ಅದನ್ನ ಹೀಗೆ ಮಾಡಿರ್ಬೇಕು ಅಂದ್ರೆ ತಿದ್ದಿ ತೀಡಿ ಸಂತೋಷಪಟ್ಟು ನಮ್ಮ ಸಂತೋಷವನ್ನ ನಿಮ್ಮ ಸಂಭ್ರಮ ಅಂತ ಅನ್ಕೊಂಡು ಇವತ್ತ ಮೂರು ಜನಕ್ಕೆ ಸನ್ಮಾನ ಮಾಡೋದಿದೆಯಲ್ಲ ಅದು ನಿಜವಾಗ್ಲು ನಿಮ್ಮ ತಾಯಿತನವನ್ನ ಎತ್ತಿ ತೋರಿಸ್ತಾ ಇದೆ ಅದಕ್ಕೆ ಚೇಂಬರ್ನ ಪ್ರತಿಯೊಬ್ಬ ಸದಸ್ಯರಿಗೂ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬ ಹಾಲಿ ಮಾಜಿ ಯಾರಾಗಿ ಅವರೆಲ್ಲರೂ ನಮ್ಮ ಮನೆಯವರೇ ಮನೆ ಹಿರಿಯರು ಅವ್ರಿಗೆಲ್ಲರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು ಇದರ ಜೊತೆಗೆ ಒಂದು ವಿಶೇಷ ಅಂತಂದ್ರೆ ನನಗೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯದಿಂದ ನನಗೆ ಡಾಕ್ಟರೇಟ್ ಬಂದಿದ್ದು ಇವರಿಬ್ಬರಿಗೂ ಗಂಗೂ ತಾಯಿ ಹಾಲು ಆ ವಿಶ್ವವಿದ್ಯಾನಿಲಯದಿಂದ ನನಗೆ ಡಾಕ್ಟರೇಟ್ ಬಂದಿದ್ದು ಇಬ್ಬರು ತಾಯಂದಿರಲಿ ಎರಡು ತಾಯಂದಿರ ಹೆಸರಿನ ವಿಶ್ವವಿದ್ಯಾನಿಲಯ ಈ ತಾಯಿ ಮನೆಯ ಮಕ್ಕಳಿಗೆ ಕೊಟ್ಟಿದ್ದಾರೆ ನನಗೆ ಬಹಳ ಸಂತೋಷ ಕೊಟ್ಟಂತ ವಿಚಾರ ಆ ವಿಚಾರಕ್ಕೋಸ್ಕರನೇ ಕ್ಷಮೆ ಇರಲಿ ನಾನು ನನ್ನ ಮನೆಯಲ್ಲಿ ಕೂಡ ಮಹಿಳೆಯರನ್ನೇ ಕರೆದು ನಾನು ಅವ್ರ ಜೊತೆ ಸಂಭ್ರಮ ಪಡ್ಬೇಕು ಅಂತ ಆಸೆಪೆಟ್ ಮಾಡಿದೆ ಅಹ್ ಅದೇ ಶ್ರೀ ಹೇಳ್ತಾ ನಮ್ಮನ್ನೆಲ್ಲ ಕರೆಯಲ್ವಾ ಮನೆ ಸಮಾರಂಭಕ್ಕೆ ಇಲ್ಲ ಪುರುಷರನ್ನೂ ಕಳೆದು ಸನ್ಮಾನ ಮಾಡುವಂತ ಆಲೋಚನೆ ಖಂಡಿತವಾಗ್ಲೂ ಇದೆ ಖಂಡಿತ ಮಾಡ್ತೀನಿ ಅಂತ ಹೇಳಿ ಆ ಯೋಗ ಯೋಗ್ಯತೆ ಅದ್ರ ಎಲ್ಲ ಮಾತಾಡುವಷ್ಟು ದೊಡ್ಡ ದೊಡ್ಡ ಅರ್ಥ ಇದ್ರು ಕೂಡ ಒಂದೊಂದ್ಸತಿ ನನಗೆ ಇದು ನಿಜವಾಗ್ಲೂ ಅಂದುಕೊಂಡಿರ್ಲಿಲ್ಲ ಕನಸು ಕಂಡಿರ್ಲಿಲ್ಲ ಅಥವಾ ಎಲ್ಲಿಯೂ ದೂರ ದೂರದಲ್ಲಿಯೂ ಕೂಡ ಈ ತರದೊಂದು ಡಾಕ್ಟರೇಟ್ ನನಗೆ ಬರ್ತದೆ ಬರಬಹುದು ಆಗ್ತದೆ ಅನ್ನೋ ಕನಸು ಇರ್ಲಿಲ್ಲ ಅವರು ಮೊಟ್ಟ ಮೊದಲ ಬಾರಿಗೆ ಇಂದಿನ ದಿನ ನನಗೆ ಕರೆ ಮಾಡಿದಾಗ ಸುಬ್ಬಂದನೇ ಹೇಳಿದೆ ನಾನು ಇಂದಿನ ದಿನ ಕರೆ ಮಾಡಿದಾಗ ಸ್ವಲ್ಪ ಹೊತ್ತಿಗೆ ನನಗೆ ಬೈ ಕೈ ಕಾಲು ಎಲ್ಲ ತಣ್ಣಗಾಗಿದ್ದು ಆಯ್ತು ಆ ಡಾಕ್ಟರೇಟ್ ಇಲ್ಲಿ ಒಂದ್ ನಿಮಿಷ ಅಂದ್ರೆ ನಮ್ಮ ಯಜಮಾನ ಇಮಿಡಿಯೇಟ್ ಆಗಿ ಫೋನ್ ಮಾಡಿದೆ ಅಮ್ಮ ಅಷ್ಟೊಂದು ದೊಡ್ಡವರು ಜನಕ್ಕೆ ಎಲ್ಲ ದೊಡ್ಡ ದೊಡ್ಡವರಿದ್ದಾರೆ ಇದಾರೆ ಅವ್ರ ಹೆಸರು ಹೇಳು ನೀನು ನಿನಗೆ ಆಮೇಲೆ ಸಿಗ್ತ ಆಮೇಲೆ ಓಕೆ ಅಂತ ಹೇಳು ಆಮೇಲೆ ಓಕೆ ಅಂತ ಹೇಳಿ ಈಗ ಬೇಡ ಅಂತ ಹೇಳು ಈಗ ಬೇಡ ಅಂತ ಹೇಳಿ ಒಂದು ನಾನು ಅದನ್ನೇ ಹೇಳಿದೆ ಇಲ್ಲ ಅದ್ ನಾನು ಅದನ್ನೇ ಹೇಳಿದೆ ಫೋನ್ ಮಾಡಿ ಸರ್ ಥ್ಯಾಂಕ್ ಯು ನೈ ನನ್ನ ಅನ್ಕೊಂಡಿದ್ದೀರ ಸತ್ಯ ಹೇಳ್ತೀನಿ ನಾನು ಹೇಳಿದ ಮೊಟ್ಟ ಮೊದಲ ಹೆಸರು ಗಿರಿಜಾ ಸತ್ಯ ಅದಾದ್ಮೇಲೆ ಹೇಮಮ್ಮ ಹೆಸರು ಹೇಮಾ ಚೌಧರಿ ಅವ್ರ ಹೆಸರು ಅಲ್ಲ ಇವ್ರಿಬ್ಬರ ಸೂಚಿಸಿದೆ ಆದ್ರೆ ಅವ್ರು ಹೇಳಿದ್ದು ಇದು ಬೇಕು ಬೇಳೆಗಳಲ್ಲಿ ಇಲ್ಲ ಈಗಾಗ್ಲೇ ಗವರ್ನರ್ ಅಂಕಿತ ಆಗಿ ಬಂದಾಗಿದೆ ನ ಸಮಾರಂಭ ಹೌದಾ ಎಲ್ಲೋ ಇಲ್ಲೇ ಇಲ್ಲೋ ಇರುತ್ತೆ ಹೌದ ಎಲ್ಲಿ ಸರ್ ಅದು ಬಿಜಾಪುರದಲ್ಲಿ ಬಿಜಾಪುರ ಕಿಂಗ್ ಸರ್ ಅಂತ ಇಲ್ಲ ನೀವು ಹೆಂಗಾದ್ರೆ ಬಂದ್ಬಿಡ್ಬೇಕು ಇವತ್ತು ಅಂದ್ರೆ ಆ ಈ ಪ್ರಶಸ್ತಿಯ ಘನತೆ ಗೌರವ ಫೋಶಾಲ ನಾಲ್ಕು ಮೇಲೆ ಗೊತ್ತಾಯ್ತು ನನಗೆ ಆ ಜನ್ಮದ ನನ್ನ ತಂದೆ ತಾಯಿ ಮಾಡಿರುವ ಆಶೀರ್ವಾದ ಮುಖ್ಯವಾಗಿ ನನಗೆ ಸಿನಿಮಾದಲ್ಲಿ ಕಲಿಸಿದ ಅದು ನಿರ್ದೇಶಕರಾಗಿರ್ಬೋದು ಮೊದಲೇದಾಗಿ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಎಲ್ಲರಿಗೂ ಕೂಡ ತಂತ್ರಜ್ಞರಿಗೆ ಸಹನಕರಿಗೆ ಕಲಾವಿದರಿಗೆ ಹಿರಿಯರಿಗೆ ಹಿರಿಯರಿಗೆ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ತುಂಬಾ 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 ಧನ್ಯವಾದಗಳನ್ನ ಹೇಳ್ತೀನಿ ಮಾಧ್ಯಮ ಅದು ಮೈ ಗ್ರೇಪ್ ಸಪೋರ್ಟರ್ಸ್ ಆರ್ ಮಾಧ್ಯಮ ಮತ್ತು ಪತ್ರಕರ್ತರು ಅವರಿಗೂ ಕೂಡ ಮತ್ತು ಇಲ್ಲಿರುವ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಇವರಿಬರಿಗೆ ಹาร์ಟಿ ಕंग्रेचुಲೇಷನ್ಸ್ ಹೇಳ್ತಾ ಥ್ಯಾಂಕ್ ಯು ದರ್ಶಮನಾ ಥ್ಯಾಂಕ್ ಯು ನಿಮಗೆ ಎಲ್ಲರಿಗೂ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಎಲ್ಲರಿಗೂ ತುಂಬಾ ತುಂಬಾ ಥ್ಯಾಂಕ್ಸ್ ಈಗ ಆದವರಂತ ಆತಿಗಳಿಗೆ ಒಂದು ಸಮಾನ ಕರೆ ಅಥವಾ ಈ ಸನ್ಮಾನದ ನಮ್ಮ ಅಧ್ಯಕ್ಷರ ಮತ್ತು ರಾಜ್ಯಾಧ್ಯಕ್ಷರ ಅಂತ ಚನ್ನ ಪ್ರಣಾಮ ಮತ್ತು ತಮಸ ನಾವು ನಮ್ಮ ಪರವಾಗಿ ಸರ್ ನೆಮ್ಮವಕಗಳ ಸಮದೇಶರla